Hi friends, welcome to my YouTube channel Kalachakra star fifty nine. ಇಂದು ನಾವು ಕಾರ್ಕಳದಲ್ಲಿರುವ ಪ್ರಸಿದ್ಧವಾದ ಆನೆಕೆರೆ ಚತುರ್ಮುಖ ಕೆರೆ ಬಸದಿಯನ್ನು ನೋಡಿಕೊಂಡು ಬರೋಣ. ಆನೆಕೆರೆಯು ಕರ್ನಾಟಕದ ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿದೆ ಮತ್ತು ಅದು ಸಮುದ್ರ ಮಟ್ಟದಿಂದ ಸರಿಸುಮಾರು ಒಂದು ಸಾವಿರ ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಆನೆಕೆರೆಯು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಇದನ್ನು ಹದಿಮೂರನೇ ಶತಮಾನದಲ್ಲಿ ಸ್ಥಳೀಯ ಮುಖಂಡರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ. ಇದು ಸುತ್ತಮುತ್ತಲಿನ ಕೃಷಿ ಭೂಮಿಗಳು ಮತ್ತು ಹಳ್ಳಿಗಳಿಗೆ ಪ್ರಮುಖ ನೀರಿನ ಮೂಲವಾಗಿ ಕಾರ್ಯನಿರ್ವಹಿಸಿದೆ ಹಾಗೂ ಸ್ಥಳೀಯ ನೀರಾವರಿ ಪದ್ಧತಿಗಳಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದೆ. ಆನೆಕೆರೆಯನ್ನು ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತೆರಡರಲ್ಲಿ ಭೈರರಸ ಸಾಮ್ರಾಜ್ಯದ ದೊರೆ ರಾಜ ಪಾಂಡ್ಯದೇವನು ಸಣ್ಣದಾದ ಹೊಂಡದ ರೀತಿಯಲ್ಲಿ ನಿರ್ಮಿಸಿದ್ದನು ಎನ್ನಲಾಗಿದೆ. ಮುಂದೆ ಈ ಕೆರೆಯು ಇಪ್ಪತ್ತೈದು ಎಕರೆವರೆಗೂ ವಿಸ್ತರಿಸಿಕೊಂಡಿತು. ಆದರೆ ಈಗ ಕಾರ್ಕಳ ನಗರ ನಗರದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವ ಆನೆಕೆರೆಯು ಜಮೀನು ಒತ್ತುವರಿಯಿಂದಾಗಿ ಕೇವಲ ಏಳು ಎಕರೆ ವಿಸ್ತೀರ್ಣಕ್ಕಷ್ಟೇ ಸೀಮಿತವಾಗಿದೆ. ಸರ್ಕಾರಿ ದಾಖಲೆಗಳ ಪ್ರಕಾರ ಇದು ಆರಂಭದಲ್ಲಿ ಇಪ್ಪತ್ತೈದು ಎಕರೆ ಪ್ರದೇಶದಲ್ಲಿ ಹರಡಿತ್ತು ಎಂಬ ಮಾಹಿತಿ ಲಭ್ಯವಿದೆ. ಆನೆಕೆರೆಯನ್ನು ಈ ಪ್ರದೇಶಕ್ಕೆ ಕುಡಿಯುವ ನೀರನ್ನು ಪೂರೈಸಲು ಬಳಸಲಾಯಿತು ಹಾಗೂ ಎಂಟು ಶತಮಾನಗಳಿಗೂ ಹೆಚ್ಚು ಕಾಲ ನಗರಕ್ಕೆ ಕುಡಿಯುವ ನೀರಿನ ಪ್ರಾಥಮಿಕ ಮೂಲ ಈ ಆನೆಕೆರೆ ಆಗಿತ್ತು. ಈ ಕೆರೆಯಲ್ಲಿ ಯಥೇಚ್ಛವಾಗಿ ಬೆಳೆಯುವ ತಾವರೆ ಹೂಗಳಿಂದಾಗಿ ಇದನ್ನು ಮೂಲದಲ್ಲಿ ಪದ್ಮ ಸರೋವರವೆಂದು ಕರೆಯಲಾಗುತ್ತಿತ್ತು ಎನ್ನಲಾಗಿದೆ. ಬಳಿಕ ಜೈನ ವಂಶದ ಭೈರವರಸರ ಅರಮನೆಯ ಆನೆಗಳಿಗೆ ನೀರು ಕುಡಿಸುತ್ತಿದ್ದ ಮತ್ತು ಸ್ನಾನ ಮಾಡಲು ಉಪಯೋಗಿಸುತ್ತಿದ್ದ ಕಾರಣಕ್ಕಾಗಿ ಈ ದೊಡ್ಡ ಕೆರೆಗೆ ಆನೆಕೆರೆ ಎಂಬ ಹೆಸರು ಬಂದಿದೆ ಎನ್ನುತ್ತಾರೆ. ಈಗ ಸುಮಾರು ಏಳು ಎಕರೆ ವಿಸ್ತೀರ್ಣದ ಆನೆಕೆರೆಯ ಮಧ್ಯೆ ಇರುವ ಬಸದಿ ಕ್ರಿಸ್ತಶಕ ಸಾವಿರದ ಐನೂರ ನಲವತ್ತೈದರಲ್ಲಿ ನಿರ್ಮಾಣಗೊಂಡಿದ್ದು ಚತುರ್ಮುಖ ಬಸದಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಈ ಬಸದಿಗೆ ನಾಲ್ಕು ಕಡೆಯಿಂದಲೂ ಬಾಗಿಲುಗಳಿದ್ದು ಪ್ರತಿಯೊಂದು ಬಾಗಿಲು ಕೂಡ ಗರ್ಭಗುಡಿಯನ್ನು ಸೇರುತ್ತದೆ. ಬಸದಿಯ ಮೇಲಿನ ನೆಲೆಯಲ್ಲಿ ಪಾರ್ಶ್ವನಾಥ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂರ್ವಾಭಿಮುಖವಾಗಿ ಆದಿನಾಥ ಸ್ವಾಮಿ, ಉತ್ತರಾಭಿಮುಖವಾಗಿ ಮಹಾವೀರ ಸ್ವಾಮಿ, ದಕ್ಷಿಣಾಭಿಮುಖವಾಗಿ ಚಂದ್ರನಾಥ ಸ್ವಾಮಿ ಮತ್ತು ಪಶ್ಚಿಮಾಭಿಮುಖವಾಗಿ ಶನಾ ಶಾಂತಿನಾಥ ಸ್ವಾಮಿಯನ್ನು ಕೆಳನೆಲೆಯಲ್ಲಿ ಪೂಜಿಸಲಾಗುತ್ತದೆ. ಈ ಕೆರೆ ಬಸದಿಯನ್ನು ಭೈರವ ಅರಸು ವಂಶದ ಪಾಂಡ್ಯನಾಥ ಪಾಂಡ್ಯಪ್ಪೆಡೆಯ ಕಟ್ಟಿಸಿದ ಎಂಬ ಇತಿಹಾಸವಿದೆ. ಹೊಯ್ಸಳ ಮತ್ತು ಗಂಗರ ಶೈಲಿಯಲ್ಲಿ ಈ ಬಸದಿಯನ್ನು ನಿರ್ಮಿಸಲಾಗಿದೆ.
ಗಜಕಟಾಂಜನ, ಸಿಂಹಕಟಾಂಜನವಿರುವ ಕಲ್ಲಿನ ಕಂಬಗಳು ಇಲ್ಲಿವೆ. ಬಸದಿಯ ಹೊರಸುತ್ತಿನಲ್ಲಿ ತುಳುನಾಡಿನ ದೈವಗಳಾದ ಪಂಜುರ್ಲಿ, ಕಲ್ಕುಡ ಮತ್ತು ನಾಗದೇವರು ಹಾಗೂ ಕ್ಷೇತ್ರಪಾಲರ ಗುಡಿಗಳಿವೆ. ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸಂಪೂರ್ಣ ಶಿಲಾಮಯವಾಗಿ ಈ ಬಸದಿಯು ಜೀರ್ಣೋದ್ಧಾರಗೊಂಡಿದೆ.
ರಕ್ತ ಕೆಂಪೆ ಅಲ್ವಾ ಸರ್?
ಹೌದು ಹೌದು ಹೌದು.
ಹೌದು.
ಮಧ್ಯದಲ್ಲಿ ಬೇರೆ ಅಷ್ಟೇ.
ಏನಿದೆ ಮಧ್ಯದಲ್ಲಿ ಹೇಳಿ, ಅದನ್ನು ಹೇಳಿ, ನಾನು ಕೇಳುವ, ನಂಗೆ ಗೊತ್ತಿಲ್ಲ.
ಈಗ ಮಧ್ಯದಲ್ಲಿ ಏನಂದರೆ ಆಚಾರಗಳ ವಿಚಾರಗಳು ಹೇಳಿಕೊಳ್ಳೋಕೆ ಮಾತ್ರ ಬೇರೆ ಬೇರೆ ಅಂತ ಹೇಳೋದು, ಎಲ್ಲ ಒಂದೇನೆ.
ಎಲ್ಲ ಒಂದೇ ಸ್ವಾಮಿ.
ಆದರೆ ಹೇಳೋದು ಮಾತ್ರ ಮಧ್ಯದಲ್ಲಿ ಜನ ಹೇಳೋದು ಬೇರೆ ಅಂತೇಳಿ ಕೆಲವೊಂದು ಇರ್ತದಲ್ಲ.
ಏನು ಮಾಡಲಿಕ್ಕೆ ಸಾಧ್ಯ ಉಂಟು ಸರ್? ನೀವು ಬ್ರಾಹ್ಮಣ ಇರ್ಬೋದು, ನಾನು ಜೈನ ಇರ್ಬೋದು, ಇನ್ನೊಬ್ಬ ಕೊಂಕಣಿ ಇರ್ಬೋದು, ಇನ್ನೊಬ್ಬ ಮೊಯ್ಲಿ ಇರ್ಬೋದು, ಏನು ಮಾಡಲಿಕ್ಕೆ ಸಾಧ್ಯ?
ಹೌದು.
ರಕ್ತ ಎಲ್ಲ ಒಂದೇ ಅಲ್ವಾ, ಕೆಂಪೇ ಅಲ್ವಾ?
ಮಾಡಿದ ಯಾರು ಜಾತಿ ನಾವೇ ಮಾಡಿದ್ದಲ್ವ? ಹಿಂದಿನವರು ನಮ್ಮ ಹಿರಿಯವರು ಪೂರ್ವಿಕರು ಒಂದು ಸಾವಿರ ವರ್ಷಗಳ ಹಿಂದೆ ಅವನು ಬ್ರಾಹ್ಮಣ, ಇವನು ಹೊಲಿಯ, ಇವನು ಕ್ರಿಶ್ಚಿಯನ್ಸು, ಇವನು ಮುಸ್ಲಿಮ್ಸು.
ಭಾಳ ಖುಷಿ ಆಯಿತು ಸರ್ ನಿಮ್ಮ
ಧನ್ಯವಾದಗಳು ಸರ್,
<laughs> ನಿಜ ಹೌದು.
ಮತ್ತೆ
ಹಾಂ, ಸಂತೋಷ ಆಯಿತು.
ಸರ್, ತಮ್ಮ ಹೆಸರು ಸರ್?
ಜಿನಚಂದ್ರ. ಜಿನ ಅಂತ ಹೇಳಿದ್ರೆ ತೀರ್ಥಂಕರು, ಹಾಗೆ ಚಂದ್ರ ಅಂದರೆ ಆಕಾಶದಲ್ಲಿ, ಅಂದರೆ ಅಮಾವಾಸ್ಯೆಯ ಮರುದಿವಸ ನನ್ನ ಜನನವಾಯಿತು.
ಜಿನಚಂದ್ರ. ಹೌದು, ಹಾಂ, ಆಕಾಶ. ಹಾಂ ಹಾಂ, ಓಕೆ, ಹಾಂ
ಅಂದರೆ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ ಮುಕ್ತಾಯ ಆಗಿ ಶುಕ್ಲ ಪಕ್ಷಕ್ಕೆ ಕಾಲಿಟ್ಟೆ.
ಹಾಂ ಹಾಂ,
ಹಾಗೆ ನನ್ನ ಹೆಸರು ಜಿನಚಂದ್ರ. ಜಿನ ಅಂದರೆ ತೀರ್ಥಂಕರು, ಚಂದ್ರ ಅಂದರೆ ಶುಕ್ಲ ಪಕ್ಷ ಚಂದ್ರ, ಜಿನಚಂದ್ರ ಅಂತ ಹೆಸರಿಟ್ಟಿದ್ದಾರೆ.
ಓಹೋ, ಜಿನಚಂದ್ರ ಅಂತ ತಮ್ಮ ಹೆಸರು. ಹಾಗಾದ್ರೆ ತಮ್ಮನ್ನು ಭೇಟಿಯಾಗಿ ಬಹಳ ಖುಷಿ ಆಯಿತು. ನಿಮ್ಮ ಮಾತುಗಳು ಬಹಳ ಒಂದು ಮನಸ್ಸಿಗೆ ನಾಟಿತು ನಮಗೆ.
ಬಹಳ ಸಂತೋಷ ಆಗಲಿ. ನಿಮ್ಮಂಥವರು ಅಲ್ಲ ಸ್ವಾಮಿ, ಅಲ್ಲ, ನಿಮ್ಮಂಥವರು ಸಾವಿರ ಜನ ಹೇಳಿದರು ನನಗೆ, ನಿಮ್ಮ ಮಾತಂದರೆ ಮುತ್ತು ಅಂತ ಹೇಳಿದರು.
ಹಾಂ, ನನಗೆ ನಾನು ತಮ್ಮ ಹತ್ರ ಒಂದು ಪ್ರಶ್ನೆ ಕೇಳಬಹುದೇ?
ಇರಲಿ, ಹೇಳಿ ಸರ್. ಖಂಡಿತವಾಗಿ
ಮಹಾವೀರ ಅವರು ಇಪ್ಪತ್ತ ನಾಲ್ಕನೆಯ ಹಾಗೂ ಕೊನೆಯ ತೀರ್ಥಂಕರು.
ಹೌದು ಸರ್, ಹೌದು ಸರ್.
ಹಾಂ, ಆಮೇಲೆ ತೀರ್ಥಂಕರರು ಯಾಕೆ ಬರಲಿಲ್ಲ?
ಸರ್, ಒಂದು ವಿಷಯ ಹೇಳ್ತೇನೆ, ತಾವು ಅರ್ಥ ಮಾಡ್ಕೊಳ್ಳಿ.
ಹಾಂ,
ನೀವು ಬ್ರಾಹ್ಮಣರೇನೋ ಬೇಸರ ಆಗ್ಬೋದೇನೋ ಗೊತ್ತಿಲ್ಲ ಸರ್.
ಇಲ್ಲಪ್ಪ, ಹಾಗೇನಿಲ್ಲ. ಹಾಂ ಹಾಂ
ಜೈನ ಧರ್ಮ ಒಂದು ತೀರ್ಥಂಕರಿಂದ ಇನ್ನೊಂದು ತೀರ್ಥಂಕರ ಆಗಬೇಕಾದ್ರೆ ಈ ಪ್ರಪಂಚ ಪ್ರಳಯ ಆಗಬೇಕು, ಖಂಡಿತವಾಗಿ ಆಗ್ತದೆ.
ಹಾಂ, ಓಹೋ, ಹಾಂ, ಆಗ್ತದೆ.
ಆದರೆ ಬರುವ ತೀರ್ಥಂಕರು ಯಾರು ಅಂತ ಹೇಳಿದ್ರೆ ಶ್ರೀಕೃಷ್ಣನಿಗೆ ಇಪ್ಪತ್ತೈದನೇ ತೀರ್ಥಂಕರು.
ಹಾಂ, ಶ್ರೀಕೃಷ್ಣ.
ಹೌದು ಸರ್, ನಮ್ಮ ಜೈನ ಸಿದ್ಧಾಂತದಲ್ಲಿ ಹೇಳಿದೆ, ಅವನು ಇನ್ನು ಬರುವುದು ತೀರ್ಥಂಕರು ಇಪ್ಪತ್ತೈದನೇ ತೀರ್ಥಂಕರು.
ಓಹೋ ಓಹೋ, ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಶ್ರೀಕೃಷ್ಣನ ತಂದೆ ಸಹ ನಮ್ಮ ನೇಮಿನಾಥ ತೀರ್ಥಂಕರ ತಂದೆ ಸಹ ಅಣ್ಣ ತಮ್ಮಂದಿರು.
ಹಾಂ ಹಾಂ, ಓಹೋ, ಹೌದು, ಗೊತ್ತು, ಹೌದು ಹೌದು, ಹ್ಞೂ, ಹೌದು, ಹಾಂ
ಜೈನ ಮಹಾಭಾರತ ಅಂತ ಇದೆ ಸರ್, ನೀವು ತಾವು ತಿಳಿದಿರ್ಬೋದು. ಅದರಲ್ಲಿ ಹಾಗೆ ಬರೆದಿದ್ದಾರೆ ಜೈನ ಮಹಾಭಾರತದಲ್ಲಿ, ಶ್ರೀಕೃಷ್ಣ ಸಹ ನೇಮಿನಾಥ ತೀರ್ಥಂಕರು ಅಣ್ಣ ತಮ್ಮಂದಿರ ಮಕ್ಕಳು.
ಹಾಂ,
ಅದು.
ಹಾಗೆ ಇನ್ನು ಬರುವ ತೀರ್ಥಂಕರು ಯಾರಂದ್ರೆ ಶ್ರೀಕೃಷ್ಣ.
ಶ್ರೀಕೃಷ್ಣ.
ಹೌದು.
ಆನೆಕೆರೆ ಚತುರ್ಮುಖ ಬಸದಿಯ ಅರ್ಚಕರ ಮಾತಿನ ಹಿನ್ನೆಲೆಯಲ್ಲಿ ಒಂದೆರಡು ಮಾತುಗಳು. ಕನ್ನಡದ ಆದಿಕವಿ ಪಂಪ ವಿರಚಿತ ಪಂಪಭಾರತವೆಂದೇ ಪ್ರಸಿದ್ಧವಾಗಿರುವ ವಿಕ್ರಮಾರ್ಜುನ ವಿಜಯದಲ್ಲಿ ಬರುವ ಶ್ರೀಕೃಷ್ಣ ಕಾವ್ಯನಾಯಕನಾದ ಅರ್ಜುನನ ಮಿತ್ರ ಅಷ್ಟೇ. ಆತ ವ್ಯಾಸಭಾರತದ ಶ್ರೀಕೃಷ್ಣನಂತೆ ಭಗವಂತನಾಗಿ ಚಿತ್ರಿತನಾಗಿಲ್ಲ. ಜೈನ ಧರ್ಮದಲ್ಲಿ ಕೃಷ್ಣನಿಗೆ ಹೆಚ್ಚಿನ ಪ್ರಾಮುಖ್ಯವಿಲ್ಲ. ಜೈನ ಧರ್ಮವು ಕಾಲಕ್ಕೆ ಆರಂಭ ಅಥವಾ ಅಂತ್ಯವಿಲ್ಲ ಎಂದು ಪ್ರತಿಪಾದಿಸುತ್ತದೆ. ಅದು ಬಂಡಿಯ ಚಕ್ರದಂತೆ ಚಲಿಸುತ್ತದೆ. ಜೈನರ ದೃಷ್ಟಿಯಲ್ಲಿ ಕಾಲಚಕ್ರವನ್ನು ಎರಡು ಭಾಗಗಳಾಗಿ ವಿಂಗಡಿಸಿದೆ. ಉತ್ಸರ್ಪಿಣಿ ಅಂದರೆ ಆರೋಹಣದ ಅರ್ಧಚಕ್ರ, ಅವಸರ್ಪಿಣಿ ಅಂದರೆ ಅವರೋಹಣದ ಅರ್ಧಚಕ್ರ. ಈ ಕಾಲಚಕ್ರದ ಪ್ರತಿ ಅರ್ಧದಲ್ಲಿ ಇಪ್ಪತ್ತ ನಾಲ್ಕು ತೀರ್ಥಂಕರರು ಹುಟ್ಟಿಬರುತ್ತಾರೆ. ಪ್ರಸ್ತುತ ಕಾಲಚಕ್ರ ಹುಂಡ ಅವಸರ್ಪಿಣಿಯ ಮೊದಲ ತೀರ್ಥಂಕರ ಋಷಭನಾಥ ಹಾಗೂ ಇಪ್ಪತ್ತ ನಾಲ್ಕನೆಯ ಮತ್ತು ಕೊನೆಯ ತೀರ್ಥಂಕರ ಮಹಾವೀರ.
ಇವರ ಜೀವಿತದ ಕಾಲಾವಧಿ ಕ್ರಿಸ್ತಪೂರ್ವ ಐನೂರ ತೊಂಬತ್ತೇಳರಿಂದ ಐನೂರ ಇಪ್ಪತ್ತ ಏಳು. ಉತ್ಸರ್ಪಿಣಿ ಯುಗದಲ್ಲಿ ಜನಿಸುವ ಮುಂದಿನ ಇಪ್ಪತ್ತ ನಾಲ್ಕು ತೀರ್ಥಂಕರರ ಪಟ್ಟಿಯಲ್ಲಿ ಶ್ರೀಕೃಷ್ಣನು ಅಮಾಮ್ ಎಂಬ ಹೆಸರಿನ ಹನ್ನೆರಡನೆಯ ತೀರ್ಥಂಕರನಾಗಿಯೂ, ಆತನ ಸಹೋದರ ಬಲರಾಮನು ನಿಷ್ಪುಲಕ್ ಎಂಬ ಹೆಸರಿನ ಹದಿನಾಲ್ಕನೆಯ ತೀರ್ಥಂಕರನಾಗಿಯೂ, ಕರ್ಣನು ವಿಜಯ್ ಎಂಬ ಹೆಸರಿನ ಇಪ್ಪತ್ತನೆಯ ತೀರ್ಥಂಕರನಾಗಿಯೂ ಜನಿಸುವರು ಎಂದು ಹೇಳಲಾಗಿದೆ.
ಜಗದೀಶರೇ,
ಗುಲ್ಬರ್ಗ, ಬೀದರ್ ಅದರದ್ದೆಲ್ಲ ನೋಡಿದೆ, ಬಾರಿ ಚೆನ್ನಾಗಿ ಬರುತ್ತೆ.
ನೋಡಿದ್ದೀರಾ? ಹಾಂ, ಹೌದಾ? ಹಾಂ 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 ಜಗದೀಶರೇ, ಒಂದು ಒಂದು ಸೆಲ್ಫಿ ಬನ್ನಿ. ಹಾಂ ಸರಿ, ಹಾಂ ಬರಲಿ. ಸರಿ. ಆನೆಕೆರೆ ಜೈನ ಬಸದಿ, ಚತುರ್ಮುಖ ಬಸದಿ, ಇಲ್ಲಿ ಜೊತೆಯಾದವರು ನಾವು.